ವನಸಿರಿಯ ರಕ್ಷಕ ಕೋಟೆ ಶ್ರೀ ಮಹೇಶ್ ಚ ಹಿರೇಮಠರವರಿಗೆ ಅಭಿನಂದನಾ ನುಡಿಗಳು. ಕುಂದಾನಗರಿ ಬೆಳಗಾವಿ ಜಿಲ್ಲೆಯಲ್ಲಿ ಸಕ್ಕರೆ ಕಬ್ಬಿನ ರಾಮದುರ್ಗ ತಾಲೂಕಿನ ಸಿದ್ನಾಳ ಗ್ರಾಮದಲ್ಲಿ ಶ್ರೀಮತಿ ಶ್ರೀ ಚಂದ್ರಯ್ಯ ಸುಮಂಗಲೆಯರ ಉದರದಲ್ಲಿ ಮುತ್ತಂತ ಸುಪುತ್ರರಾಗಿ 3-10-1975ರಲ್ಲಿ ಜನಿಸಿದ ಮಹೇಶರವರೇ, ಪಿತರ ಅಕಾಲಿಕ ಅಗಲಿಕೆಯ ನೋವಿನಲ್ಲಿ, ಪಿತರ ಅಕಾಲಿಕ ಅಗಲಿಕೆಯ ನೋವಿನಲ್ಲಿ ದಿಕ್ಕು ತೋಚದ ಆ ನಿಟ್ಟುಸಿರ ಸಮಯದಲ್ಲಿ, ದಿಕ್ಕು ತೋಚದ ಆ ನಿಟ್ಟುಸಿರ ಸಮಯದಲ್ಲಿ ತಾತ, ದೊಡ್ಡಪ್ಪ, ಚಿಕ್ಕಪ್ಪರ ಆಶ್ರಯ ಆರೈಕೆಯಲ್ಲಿ, ಚೊಕ್ಕ ಮಾತೆಯ ಪ್ರೀತಿ ವಾತ್ಸಲ್ಯದಲ್ಲಿ ಕುಟುಂಬಕ್ಕೆ ಆಶಾಕಿರಣರಾಗಿ ಬೆಳೆದವರೇ. ಶಿಕ್ಷಣ ಸಂಪದ ಗಳಿಸುವ ಹೆಬ್ಬಯಕೆಯಲ್ಲಿ ಮುರುಗೋಡ, ಸವದತ್ತಿ, ಬೆಳಗಾವಿಗಳಲ್ಲಿ ದಕ್ಷ ತಂತ್ರಜ್ಞಾನ ಅಭಿಯಂತರ ಪದವಿ ಗಳಿಸುತ್ತಲೇ, ಹರನ ಕೃಪೆಯಿಂದ ವನರಕ್ಷಕ ವೃತ್ತಿ ಪಡೆಯುತ್ತಲೇ ವನಸಿರಿಯ ರಕ್ಷಣೆಗೆ ಕೋಟೆಯಾದವರೇ, ವನಸಿರಿಯ ರಕ್ಷಣೆಗೆ ಕೋಟೆಯಾದವರೇ. ವಿವಾಹ ಜೀವನ ಮೋಕ್ಷಕ್ಕೆ ಪ್ರಾಪ್ತಿ ಎನ್ನುತ್ತಲಿ, ವಿವಾಹ ಜೀವನ ಮೋಕ್ಷಕ್ಕೆ ಪ್ರಾಪ್ತಿ ಎನ್ನುತ್ತಲಿ, ನೇಹ ಅರ್ಪಣೆಯ ಅಪರ್ಣಾರ ವರಿಸುತ್ತಲಿ, ನೇಹ ಅರ್ಪಣೆಯ ಅಪರ್ಣರ ವರಿಸುತ್ತಲಿ, ಭಾವಜೀವನ ಕುಟುಂಬ ಜೀವನ ನಡೆಸುತ್ತಲಿ, ಲವ ಕುಶರದಿ ಚಂದನ ಸಮರ್ಥರೆಂಬ ಪುತ್ರರ ಪಡೆಯುತ್ತಲಿ, ಸುಖ ಸಂಸಾರವ ಆನಂದದಿ ಸಾಗಿಸುತ್ತಲಿರುವವರೇ. ವೃತ್ತಿ ಪದೋನ್ನತಿಗೆ ವಲಯ ಅರಣ್ಯ ಅಧಿಕಾರಿಗಳಾಗುತ್ತಲಿ ಸುತ್ತಿ ಹಲವು ಊರುಗಳ ಸೇವಾನಿಷ್ಠೆ ಮೆರೆಯುತ್ತಲಿ, ಕತ್ತರಿಸಿದ ಕಾಡು ವಿಸ್ತಾರಕ್ಕೆ ನೆಡುತೋಪ ನಿರ್ಮಿಸುತ್ತಲಿ, ಶಿಥಿಲ ಮಣ್ಣ ಹರಿವ ನೀರ ಕಾನನಕ್ಕೆ ಸಂರಕ್ಷಿಸುತ್ತಲಿ, ದಕ್ಷ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಹುದ್ದೆಗೆ ಗೌರವ ತಂದವರೇ.